ಸರ್, ಗ್ಯಾರಂಟಿ ವಿಚಾರ ನಿನ್ನೆ ಸದನದಲ್ಲೂ ಕೂಡ ವಿಶ್ವನಾಥ್ ಅವರು ಚರ್ಚೆ ಮಾಡಿದ್ದಾರೆ. ಅಂದ್ರೆ ಗ್ಯಾರಂಟಿಯನ್ನ ನಿಲ್ಲಿಸಬೇಕು ಅನ್ನೋಂಥದ್ದು ಕಾಂಗ್ರೆಸ್ನ ಶಾಸಕಾಂಗ ಪಕ್ಷದ ಸಭೆಯಲ್ಲೂ ಕೂಡ ಹೇಳಿದ್ದಾರೆ. ನಿನ್ನೆ ಸದನದಲ್ಲೂ ಕೂಡ ಒಂದಷ್ಟು ಚರ್ಚೆ ಆಗಿದೆ, ಗ್ಯಾರಂಟಿಯನ್ನ ನಿಲ್ಲಿಸಿ ಮುಂದೆ ಅಭಿವೃದ್ಧಿಯನ್ನಾದ್ರೂ ಮಾಡಿ ಅನ್ನೋಂಥದ್ದು.
ನೋಡಿ, ಗ್ಯಾರಂಟಿ ಬಂದ ದಿವಸದಿಂದಲೂ ಕಾಂಗ್ರೆಸ್ ಶಾಸಕರಿಗೆ ಅದರ ಬಗ್ಗೆ ವಿಶ್ವಾಸ ಇರಲಿಲ್ಲ. ಎರಡು ರೀತಿಯ ಆ ಚಿಂತನೆಗಳು ಅವರಲ್ಲೂ ಇದ್ವು. ಅನೇಕರು ದೇಶಪಾಂಡೆ ಅವರು ಇರ್ಬೋದು, ದೊಡ್ಡ ದೊಡ್ಡವರು, ಮತ್ತು ಕಾಗೆ ಅವರು ಇರ್ಬೋದು, ಅಥವಾ ಬಾಲಕೃಷ್ಣ ಇರ್ಬೋದು, ಅನೇಕ ಜನರು, ರಾಯರೆಡ್ಡಿ ಅವರು ಇರ್ಬೋದು, ಎಲ್ಲರೂ ಕೂಡ ಈ ಗ್ಯಾರಂಟಿಗಳನ್ನು ಕೊಟ್ಟು ಇವತ್ತು ನಮ್ಮ ಅಭಿವೃದ್ಧಿ ಕುಂಠಿತ ಆಗಿದೆ, ಆದ್ದರಿಂದ ಇದನ್ನು ನಿಲ್ಲಿಸಬೇಕು ಅಂತ ಹೇಳಿದರು. ಈಗ CLPಯಲ್ಲೂ ಕೂಡ ಇದು ಪ್ರಸ್ತಾಪ ಆಗಿದೆ, ಇದನ್ನು ನಿಲ್ಲಿಸಬೇಕು ಅಂತ. ಆದರೆ ಅಮಿಷ ಒಡ್ಡಿ ನೀವು ಮತ ಹಾಕ್ಸ್ಕೊಂಡು ಸರ್ಕಾರ ಮಾಡ್ಕೊಂಡಿದ್ದೀರಿ ಅಂತೇಳಿ ಈಗ ಕೋರ್ಟ್ಗಳಲ್ಲೂ ಕೂಡ ಕೇಸಿದೆ. ಮುಖ್ಯಮಂತ್ರಿಗಳಿಗೂ ಈಗ ನೋಟಿಸ್ ಬಂದಿದೆ, ಮತ್ತು ಶಾಸಕರುಗಳಿಗೂ ನೋಟಿಸ್ ಬಂದಿದೆ. ಅಂದಮೇಲೆ ನನಗನ್ನಿಸ್ತದೆ ಇದು 5 ಗ್ಯಾರಂಟಿ ಆಯಿತು. ಈ ಸರ್ಕಾರ ಮತ್ತು ಶಾಸಕರು ಜೈಲಿಗೆ ಹೋಗೋದು ಕೂಡ 6ನೇ ಗ್ಯಾರಂಟಿ ಅಂತ ನನಗನ್ನಿಸ್ತದೆ.